ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನಲ್ ಕುಸುವಿನ ಕಥಾಮೃತಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ನನ್ನ ಎರಡನೇ ಕತೆ ಒಲವಿನಾಗಮನ. ಹಾಗೆ ಯೋಚಿಸುತ್ತಾ ಕುಳಿತವಳಿಗೆ ತನ್ನ ತಂದೆ ಸಾಯುವ ಕೆಲವೇ ದಿನಗಳ ಹಿಂದೆ ತನ್ನ ಜೊತೆ ಮಾತನಾಡಿದ ಮಾತುಗಳು ನೆನಪಿಗೆ ಬಂದಿದ್ದವು. ಅವಳ ತಂದೆ ರಾಜೀವ್ ಮತ್ತು ಅವರ ಧರ್ಮಪತ್ನಿ ಶಾಲಿನಿ ಅವರಿಗೆ ಇಬ್ಬರು ಮಕ್ಕಳು. ಒಬ್ಬಳು ಶರಣ್ಯ, ಇನ್ನೊಬ್ಬಳು ಸಹಸ್ರ. ಪ್ರೀತಿಯಿಂದ ಕರೆಯುತ್ತಿದ್ದದ್ದು ಸಾರಾ ಎಂದೇ. ಅಂದು ಮಗಳನ್ನು ತನ್ನ ಜೊತೆ ಹೊರಗೆ ಕರೆದುಕೊಂಡು ಹೋದವರು ಅವಳಿಗೆ ಐಸ್ ಕ್ರೀಮ್ ತಿನ್ನಿಸುತ್ತಾ, ಸಾರಾ, ನೀನು ನೀನು ಸಮಸ್ಯೆಗಳಿಗೆ ಬೆನ್ನು ತೋರಿಸಿ ಓಡಿ ಹೋಗಬಾರದು, ಅದನ್ನು ಧೈರ್ಯದಿಂದ ಎದುರಿಸಬೇಕು. ನನಗೆ ಯಾವಾಗಲೂ ಅನಿಸುತ್ತದೆ ನಮ್ಮ ಬಾಸ್ ಸಾವು ಸಹಜವಾಗಿದ್ದರೂ ಸಹಜವಾಗಿಲ್ಲ ಅಂತ. ಅದಕ್ಕೆ ಮಗಳೇ, ನೀನು ದೊಡ್ಡ ಪೊಲೀಸ್ ಆಫೀಸರ್ ಆಗಿ ಅವರ ಸಾವಿಗೆ ನ್ಯಾಯ ಕೊಡಿಸಬೇಕು. ಒಬ್ಬ ಪ್ರಾಮಾಣಿಕ ಪೊಲೀಸ್ ಆಫೀಸರ್ ಆಗಿ ಜನರಿಗೆ ಸಹಾಯ ಮಾಡಬೇಕು, ಗೊತ್ತಾಯ್ತಾ ಎಂದು ಕೇಳಿದಾಗ ಖುಷಿಯಿಂದಲೇ ತಲೆ ಅಲ್ಲಾಡಿಸಿದವಳ ತಲೆಯಲ್ಲಿ ಉಳಿದದ್ದು ತಾನೊಬ್ಬಳು ಪೊಲೀಸ್ ಆಫೀಸರ್ ಆಗಬೇಕು ಅನ್ನೋದು ಅಷ್ಟೇ. ಇದೇ ಮಾತನ್ನು ನೆನೆದವಳಿಗೆ ತನ್ನಪ್ಪನ ಸಮಾಧಿಯ ಕಡೆ ನೋಡುತ್ತಾ, ಅಪ್ಪ, ನೀನವತ್ತು ಹೇಳಿದ್ದು ಅದನ್ನೇ, ಇವತ್ತು ಈ ಸಂತರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ನನಗೆ ಗೊತ್ತಿಲ್ಲಪ್ಪ ನಾನು ಯಾರ ಸಾವಿಗೆ ನ್ಯಾಯ ಕೊಡಿಸ್ತೀನಿ ಅಂತ. ಆದರೆ ಈ ಕ್ಷಣಕ್ಕೆ ನಾನು ಇಲ್ಲಿಂದ ಹೋಗ್ತೀನಿ ಅಪ್ಪ. ಮುಂದೆ ನನ್ನ ಜೀವನ ಏನು ಅನ್ನೋದು ನನಗೆ ತಿಳಿದಿಲ್ಲ. ಆದರೂ ಒಂದು ನಂಬಿಕೆ ಇದೆ ಅಪ್ಪ, ನೀನು ಯಾವಾಗಲೂ ನನ್ನ ಜೊತೆ ಇರ್ತೀಯ ಅಂತ. ಆದರೆ ಅಪ್ಪ, ನನಗೀಗಿರೋ ಚಿಂತೆ ಅಂದರೆ ಈ ಪೊಲೀಸ್ ಅಂಕಲ್ ಬಗ್ಗೆನೇ. ಅವರೇನು ನನ್ನ ಕೊನೆ ಆಸೆ ಅಂತ ಕೇಳಿದ್ದಕ್ಕೆ ಇಲ್ಲಿಗೆ ಕರೆದುಕೊಂಡು ಬಂದರು. ಈಗ ನಾನು ತಪ್ಪಿಸಿಕೊಂಡರೆ ಅವರ ಕೆಲಸ ಹೋಗುತ್ತೆ ಅಲ್ವಾ ಅಪ್ಪ? ದೇವರೇ, ಆ ಅಂಕಲ್ ತುಂಬಾ ಒಳ್ಳೆಯವರು, ಅವರಿಗೆ ಕೆಟ್ಟದಾಗಬಾರ್ದು. ಹೇಗಾದರೂ ಸರಿಯೇ ಅವರಿಗೆ ಕೆಲಸ ಹೋಗದೇ ಇರೋ ಥರ ನೋಡಿಕೋ ಪ್ಲೀಸ್ ಎಂದು ತಲೆ ಎತ್ತಿ ಕೈ ಮುಗಿದು ಬೇಡಿದವಳೆ ಕಣ್ಣಳತೆ ದೂರದಲ್ಲಿ ನಿಂತವರನ್ನು ದಿಟ್ಟಿಸಿ ನೋಡುತ್ತಾ, ಸಾರಿ ಅಂಕಲ್, ನಿಮ್ಮ ಕೊಟ್ಟ ಪ್ರೀತಿಗೆ ನಾನು ಮೋಸ ಮಾಡ್ತಾಯಿದ್ದೀನಿ ಎಂದವಳೆ ಅಲ್ಲಿಂದ ಎದ್ದವಳೆ ಆ ಕಡೆಯ ಕಾಡಿನ ದಾರಿಯಲ್ಲಿ ಓಡಿ ಹೋಗಿದ್ದಳು. ಸಂಜೆಯಾದರೂ ತಿರುಗಿ ಬಾರದೆ ಇದ್ದದ್ದು ನೋಡಿದ ಅವಿನಾಶ್, ಅಲ್ಲ, ಈ ಹುಡುಗಿ ಏನು ಮಾಡ್ತಾ ಇದ್ದಾಳೆ, ಇಷ್ಟು ಹೊತ್ತಾದರೂ ಬರಲೇ ಇಲ್ಲ ಎಂದುಕೊಂಡೆ ಅಲ್ಲಿಗೆ ಹೋಗಿ ನೋಡಿದಾಗ ಅಲ್ಲಿ ಯಾರು ಇಲ್ಲದೆ ಇದ್ದಿದ್ದು ನೋಡಿ ಗಾಬರಿಯಿಂದ ಸಾರಾ ಸಾರಾ ಎಂದು ಕಿರುಚಿದಾಗಲೂ ಯಾವ ಪ್ರತಿಕ್ರಿಯೆಯೂ ಬರದೇ ಇದ್ದಿದ್ದು ನೋಡಿ ಅನುಮಾನದಿಂದ ಅವಳು ಓಡಿ ಹೋಗಿಲ್ಲ ತಾನೆ ಎಂದುಕೊಂಡೆ ಸುತ್ತ ನೋಡುತ್ತಿರುವಾಗ ಅಲ್ಲಿ ಹೆಜ್ಜೆ ಗುರುತು ಕಂಡಂತಾಗಿ ಆ ಕಡೆ ಹೋಗುವಾಗ ಯಾರೋ ಊರಿನವರು ಅವರನ್ನು ತಡೆದು, ಸರ್, ಎಲ್ಲಿಗೆ ಹೋಗ್ತಾ ಇದ್ದೀರಾ ನೀವು? ರಾತ್ರಿ ಹೊತ್ತು ಈ ಕಾಡಿನ ದಾರಿ ಸುರಕ್ಷಿತ ಅಲ್ವೇ ಅಲ್ಲ ಎಂದಾಗ, ಸರ್, ಈ ದಾರಿ ಎಲ್ಲಿಗೆ ಹೋಗಿ ಮುಟ್ಟುತ್ತದೆ ಎಂದು ಪ್ರಶ್ನಿಸಿದಾಗ, ಸರ್ ಇದು ನಮ್ಮೂರಿನಿಂದ ದೂರದ ಬೆಟ್ಟಕ್ಕೆ ಇರುವ ಕಾಲುದಾರಿ ಎಂದಾಗ ಅವರು ಸರಿ ಅಂತ ಹೇಳಿದವರೇ, ಅಲ್ಲ ನಾನು ಅವಳು ಯಾವಾಗಲೂ ಅಷ್ಟು ಸೈಲೆಂಟಾಗಿ ಅವಳ ಪಾಡಿಗೆ ಅವಳು ಇದ್ದದ್ದು ನೋಡಿ ಇವಳು ಕೊಲೆ ಮಾಡಿದ್ದಾಳಾ ಅಂತ ಅಂದುಕೊಂಡಿದ್ದೆ. ಆದರೆ ಇವತ್ತು ಅವಳು ತಪ್ಪಿಸಿಕೊಂಡು ಹೋಗಿರೋದು ನೋಡಿದರೆ ಗೊತ್ತಾಗುತ್ತಿದೆ ಅವಳೇ ತಪ್ಪು ಮಾಡಿದ್ದಾಳೆ ಅಂತ. ಅದಕ್ಕೆ ಅನ್ನಿಸುತ್ತೆ ದೊಡ್ಡವರು ಹೇಳಿರೋದು, ಮುಖ ನೋಡಿ ಒಬ್ಬರು ಹೇಗೆ ಅಂತ ಹೇಳೋದು ಕಷ್ಟ ಅಂತ ಎಂದುಕೊಂಡು ತನ್ನ ಟೀಮ್ಗೆ ಕಾಲ್ ಮಾಡಿ ಅವರನ್ನು ಕರೆಸಿಕೊಂಡವರೇ ಅಲ್ಲಿನ ಜೈಲರ್ ಆದ ಪರಿಮಳರವರನ್ನು ಕೂಡ ಕರೆಸಿಕೊಂಡಿದ್ದರು. ಅವಿನಾಶ್ ಪರಿಮಳರಿಗೆ ವಿಷಯ ಹೇಳಿದಾಗ, ಸರ್ ನಿಜವಾಗಿಯೂ ಹೇಳುತ್ತಾ ಇದ್ದೀನಿ, ಅವಳು ತಪ್ಪಿಸಿಕೊಂಡು ಹೋಗಲು ಸಾಧ್ಯವೇ ಇಲ್ಲ. ಯಾಕೆಂದರೆ ಅವಳಿಗೆ ಬದುಕಬೇಕು ಅನ್ನೋ ಯಾವ ಆಸೆ ಕೂಡ ಇರಲಿಲ್ಲ ಎಂದಾಗ, ಸಾಕು ಸುಮ್ಮನೆ ಇರಿ ಮೇಡಮ್, ನಾನು ಹಾಗೆ ಅಂದ್ಕೊಂಡಿದ್ದೆ, ಆದರೆ ಯಾವ ಹುತ್ತದಲ್ಲಿ ಯಾವ ಹಾವು ಇರುತ್ತದೆ ಯಾರಿಗೆ ಗೊತ್ತು ಎಂದವರಿಗೆ ತಮ್ಮ ಕೆಲಸ ಹೋದರೆ ಅನ್ನೋ ಭಯವಂತೂ ಇತ್ತು. ಸರ್, ಅವಳು ಹೋಗಿರೋ ದಾರಿ ಸೇಫ್ ಅಥವಾ ಡೇಂಜರ್ ಇದೆಯಾ ಎಂದಾಗ ಸ್ವಲ್ಪ ಡೇಂಜರ್ ಅಂತೆ, ಮತ್ತು ಅಲ್ಲಿಂದ ಸೀದಾ ಒಂದು ಗುಡ್ಡದ ಹತ್ತಿರ ಹೋಗಬಹುದು ಅಂತ ಹೇಳ್ತಾ ಇದ್ದರು ಎಂದಾಗ, ಸರ್ ಹಾಗಿದ್ದರೆ ಅವಳು ಸಾಯೋದಕ್ಕೆ ಅಲ್ಲಿಗೆ ಹೋಗಿದ್ದಾಳೆ, ಬೇಗ ಹೋಗೋಣ ಸರ್ ಎಂದು ಗಾಬರಿಯಿಂದಲೇ ಹೇಳಿದರೆ ಅವರನ್ನೇ ಅನುಮಾನದಿಂದ ನೋಡುವಾಗ, ಸರ್ ಸರ್ ನಿಜ ಹೇಳ್ತಾ ಇದ್ದೀನಿ, ಅವಳೇ ಹೇಳಿದ್ದಳು ನನಗೆ, ನನಗೆ ಹಾಗೆ ಹಗ್ಗ ಕುತ್ತಿಗೆ ಕಟ್ಟಿಕೊಂಡು ಸಾಯಲು ಇಷ್ಟ ಇಲ್ಲ, ತುಂಬ ನೋವಾಗುತ್ತೆ ಅದು, ಅದರ ಬದಲು ನೋವೇ ಇಲ್ಲದಂತೆ ಯಾಕೆ ಸಾಯಿಸುವುದಿಲ್ಲ ನೀವು ಅಂತ, ಬೇಗ ಬನ್ನಿ ಸರ್ ಎಂದು ಅವಸರದಿಂದ ಗುಡ್ಡದ ಹತ್ತಿರ ಹೋಗಿದ್ದರು. ಬಸ್ನಿಂದ ಇಳಿಯುವಾಗ ಸೂರ್ಯ ತನ್ನ ಇಂದಿನ ಕೆಲಸವನ್ನು ಮುಗಿಸಿ ಚಂದ್ರನಿಗೆ ತನ್ನ ಕೆಲಸವನ್ನು ಒಪ್ಪಿಸುವ ಆ ಸಂಜೆಯ ಹೊತ್ತಿನಲ್ಲಿ ಗುಡ್ಡವನ್ನು ಹತ್ತಿ ಮುಳುಗುತ್ತಿದ್ದ ಸೂರ್ಯನನ್ನು ನೋಡುತ್ತಿದ್ದವನಿಗೆ ತನ್ನ ಬದುಕು ಕೂಡ ಹೀಗೆ ಮುಗಿದು ಹೋಗುತ್ತಿದೆ ಅಂತ ಅನಿಸಿ ಕಣ್ತುಂಬಿ ಬಂದರೆ ತನ್ನ ತಂದೆಯ ನೆನಪು ಅವನ ಹೃದಯವನ್ನು ಹಿಂಡುತ್ತಿತ್ತು. ಅವರ ಜೊತೆಗೆ ಇರಬೇಕು ಅಂತ ಮನಸ್ಸು ಅದೆಷ್ಟೋ ಬಾರಿ ಹೇಳಿದರೂ ಯಾಕೋ ತನ್ನಜ್ಜಿಯ ಮಾತು ನೆನಪಾಗಿ ಹೃದಯಕ್ಕೆ ಈಟಿಯಿಂದ ಇರಿದಷ್ಟು ನೋವಾಗಿತ್ತು. ಆ ಗುಡ್ಡ ಅವನಿಗೆ ತುಂಬಾ ಸ್ಪೆಷಲ್. ಗುಡ್ಡದ ಮೇಲೆಯೇ ಅವನು ಮೊದಲ ಬಾರಿಗೆ ಶರಣ್ಯಳಿಗೆ ತನ್ನ ಪ್ರೀತಿಯನ್ನು ಹೇಳಿದ್ದು. ಅವಳು ಬೇರೆಯವರ ಜೊತೆಗೆ ಮದುವೆ ಆಗುವಾಗಲೂ ಅವನು ಅವಳ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅವಳಿಗೆ ಒಳ್ಳೆಯದಾಗಲಿ ಅಂತಲೇ ಬೇಡಿಕೊಂಡವನಿಗೆ ಇಂದೇಕೋ ಹುಡುಗಿಯರ ಮೇಲೆಯೇ ಕೋಪ ಬಂದು ಬಿಟ್ಟಿತು. ಈ ಎಲ್ಲ ಹುಡುಗಿಯರು ಅಷ್ಟೇ, ಎಲ್ಲರಿಗೂ ಪ್ರೀತಿಗಿಂತಲೂ ಹೆಚ್ಚು ಹಣ ಬೇಕು. ಹಣ ಇದ್ದರೆ ಪ್ರೀತಿ ತಂತಾನೇ ಆಗಿಬಿಡುತ್ತೆ, ಎಲ್ಲರೂ ಮೋಸ ಮಾಡುವವರೇ ಎಂದು ಬೈಯುತ್ತಾ ಕುಳಿತವನಿಗೆ ಸಮಯ ಸರಿದದ್ದೇ ಗೊತ್ತಾಗಲಿಲ್ಲ.
ಇತ್ತ ಕಾಡಿನ ದಾರಿಯಲ್ಲಿ ಹೊರಟವಳ ಕಾಲಿಗೆ ಮುಳ್ಳು ಚುಚ್ಚಿ ರಕ್ತ ಬಂದಿದ್ದು ನೋಡಿ ಅದನ್ನು ಕಿತ್ತವಳಿಗೆ ವಿಪರೀತ ಕಾಲು ನೋವುತ್ತಿತ್ತು. ಹೇಗೋ ಕಷ್ಟಪಟ್ಟು ದಾರಿಯಲ್ಲಿ ಸಾಗಿ ಬಂದವಳಿಗೆ ತಾನು ಚಿಕ್ಕ ವಯಸ್ಸಿನಲ್ಲಿ ಸೂರ್ಯೋದಯ ನೋಡಲು ಹೋಗಿದ್ದ ಗುಡ್ಡ ಕಾಣಿಸಿದೆ. ಅದನ್ನು ಹತ್ತುತ್ತಿದ್ದವಳಿಗೆ ದಾರಿಯನ್ನು ಚಂದ್ರ ತೋರಿಸುತ್ತಿದ್ದ. ಗುಡ್ಡ ಹತ್ತಿ ಬಂದವಳಿಗೆ ಆ ಪೂರ್ಣಚಂದ್ರನನ್ನು ನೋಡಿದವಳ ಮನಸ್ಸಿನ ಚಿಂತೆ ತುಸು ಸಮಯ ದೂರ ಆಗಿತ್ತು. ಹಾಗೆ ಕೈ ಚಾಚಿ ನಿಂತವಳು ಸ್ವಲ್ಪ ಮುಂದೆ ಹೋದಾಗ ಅವಳ ಕಾಲಿಗೆ ಕಲ್ಲು ಸಿಕ್ಕಿ ಎಡವಿ ಕೆಳಗೆ ಬಿದ್ದವಳು ಅಲ್ಲೇ ಇದ್ದ ಕೊಂಬೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕಾಪಾಡಿ ಎಂದು ಕಿರುಚಿದಾಗಲೇ ಅವನ ಗಮನ ಇತ್ತ ಸರಿದು ಓಡಿ ಹೋಗಿ ಅವಳ ಕೈ ಹಿಡಿದು ಮೇಲೆ ಎತ್ತಿದವನನ್ನು ಗಟ್ಟಿಯಾಗಿ ಅಪ್ಪಿದರೆ ಅವನ ಹೃದಯದ ಬಡಿತ ಹೆಚ್ಚಾಗಿತ್ತು. ಭಯದಿಂದ ಅವನ ಶರ್ಟನ್ನು ಗಟ್ಟಿಯಾಗಿ ಹಿಡಿದು ಕಣ್ಮುಚ್ಚಿ ನಿಂತವಳ ಮೈ ನಡುಗುತ್ತಿದ್ದನ್ನು ನೋಡಿ ಹಲೋ ಮಿಸ್ ಸೂಸೈಡ್ ಎಂದು ಕರೆದಾಗಲೇ ಅವಳು ಅವನಿಂದ ದೂರ ಸರಿದು ಅವನನ್ನೇ ನೋಡುತ್ತಿದ್ದವಳ ಕಣ್ಣಲ್ಲಿ ಸಣ್ಣ ಕೋಪವಂತ ಮೂಡಿತ್ತು. ಅವಳ ಪುಟ್ಟ ಕಣ್ಣು, ನೀಳ ನಾಸಿಕ, ಚಂದಿರನ ಬೆಳಕಿನಲ್ಲಿ ಹೊಳೆಯುತ್ತಿದ್ದ ಅವಳ ಮೂಗುತಿ, ಗುಲಾಬಿಯಂತೆ ಕೆಂಪಾಗಿದ್ದ ಅವಳ ತುಟಿ, ಅವಳ ನೀಳ ಕೇಶರಾಶಿ, ಅಂದಕ್ಕೆ ತಕ್ಕಂತೆ ಅವಳ ಮೈಮಾಟ, ಸೊಂಟಕ್ಕೆ ದೃಷ್ಟಿಬೊಟ್ಟು ಇಟ್ಟಂತೆ ಅವಳ ಹೊಕ್ಕಳ ಪಕ್ಕದಲ್ಲಿದ್ದ ಆ ಮಚ್ಚೆಯನ್ನು ನೋಡಿದವನು ಯಪ್ಪಾ ಯಪ್ಪಾ ಈ ಹುಡುಗಿಯರು ಹೆವಿ ಡೇಂಜರ್ ಎಂದು ತಲೆ ಕೆಡವಿಕೊಂಡವನು, ಮಿಸ್ ಸೂಸೈಡ್ ನಿಮಗೆ ಸಾಯೋದಕ್ಕೆ ಇದೇ ಜಾಗ ಬೇಕಿತ್ತಾ ಎಂದು ದಬಾಯಿಸಿದಾಗ, ನಾನೇನು ಸಾಯೋದಕ್ಕೆ ಬಂದಿರಲಿಲ್ಲ, ಆ ಕಲ್ಲು ಎಡವಿ ಕೆಳಗೆ ಬಿದ್ದದ್ದು ಅಷ್ಟೇ ಎಂದು ಮೂತಿ ತಿರುಗಿಸಿದವಳಿಗೆ ತನ್ನ ಮೈ ಮೇಲೆ ದುಪ್ಪಟ್ಟ ಇಲ್ಲದೇ ಇದ್ದದ್ದು ನೋಡಿ ಗಾಬರಿಯಿಂದ ತನ್ನ ಕೈಯನ್ನು ಎದೆ ಮೇಲೆ ಇಟ್ಟುಕೊಂಡು ತನ್ನ ದುಪ್ಪಟ್ಟವನ್ನು ಹುಡುಕುವಾಗ ಮತ್ತೆ ಕಾಲು ಜಾರಿ ಬೀಳುತ್ತಿದ್ದವಳನ್ನು ತನ್ನ ಕಡೆ ಎಳೆದುಕೊಂಡವನು, ಅಲ್ಲ ರೀ ಸಾಯೋದಿಲ್ಲ ಅಂತ ಹೇಳಿ ಮತ್ತೆ ಏನು ಮಾಡ್ತಾಯಿದ್ದೀರಾ ಸಾಯುವಂತಹದ್ದು ಏನಾಗಿದೆ ನಿಮಗೆ? ನೋಡೋದಕ್ಕೆ ಚೆನ್ನಾಗಿದ್ದೀರಾ? ಏಯ್ ನಿಮಗೆ ಯಾವುದಾದ್ರೂ ಹುಡುಗ ಮೋಸ ಮಾಡಿದ್ನಾ? ಅದಕ್ಕೆ ನೀವು ಸಾಯೋದಕ್ಕೆ ಬಂದಿದ್ದ? ನಿಮಗೆ ಬುದ್ಧಿ ಇಲ್ಲ ಕಣ್ರಿ. ನಿಮಗೋಸ್ಕರ ನಿಮ್ಮ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ನಿಮ್ಮನ್ನು ಬೆಳೆಸುತ್ತಾರೆ. ಆದರೆ ನೀವು ನೋಡಿದರೆ ಯಾರೋ ಒಬ್ಬ ಮೋಸ ಮಾಡ್ದ ಅಂತ ಸಾಯೋದಕ್ಕೆ ಹೊರಟಿದ್ದೀರಾ ಅಲ್ವಾ? ಅವನಿಗೇನು ಇನ್ನೊಂದು ಹುಡುಗಿ ಸಿಗ್ತಾಳೆ, ಆದರೆ ನಿಮ್ಮ ಅಪ್ಪ ಅಮ್ಮನಿಗೆ ಇನ್ನೊಂದು ಮಗಳು ಸಿಗ್ತಾಳ ಎಂದು ಒಂದೇ ಸಮನೆ ಬೈಯುತ್ತಿದ್ದರೆ ಅವಳ ಕಣ್ತುಂಬಿ ಕಣ್ಣೀರು ಕೆನ್ನೆ ಮೇಲೆ ಬಿದ್ದದ್ದು ನೋಡಿದವನ ಮನಸ್ಸಿಗೆ ನೋವಾಗಿ, ಸಾರಿ ರೀ, ನಾನು ಹಾಗೆಲ್ಲ ಹೇಳಬಾರ್ದಿತ್ತು ನಿಮಗೆ, ಎಂದರೆ ನಾನು ಸಾಯೋದಕ್ಕೆ ಹೋಗಲಿಲ್ಲ, ಅದು ನನ್ನ ದುಪ್ಪಟ್ಟ ಎಂದು ಸಣ್ಣ ದನಿಯಲ್ಲಿ ತಲೆ ತಗ್ಗಿಸಿ ಹೇಳಿದಾಗ ಅವಳು ಮುದುರಿಕೊಂಡು ನಿಂತದ್ದು ನೋಡಿ ತನ್ನ ಕೋಟ್ ಅವಳಿಗೆ ಕೊಟ್ಟು ಹಾಕಿಕೊಳ್ಳಿ ಎಂದಾಗ ಅದನ್ನು ಹಾಕಿಕೊಂಡವಳೇ thank you ಎಂದು ಸಣ್ಣ ದನಿಯಲ್ಲಿ ಹೇಳಿದಾಗ, ಇಷ್ಟು ಹೊತ್ತಿನಲ್ಲಿ ಹುಡುಗಿಯರು ಹೀಗೆಲ್ಲ ಓಡಾಡುವುದು ಸೇಫ್ ಅಲ್ಲ, ಬನ್ನಿ ನಿಮ್ಮನೆ ಎಲ್ಲಿದೆ ಅಂತ ಹೇಳಿ, ನಾನೇ ಬಿಟ್ಟು ಬರ್ತೀನಿ ಎಂದಾಗ, ಪರವಾಗಿಲ್ಲ, ಫ್ರೆಂಡ್ಸ್ ಜೊತೆ ಬಂದದ್ದು, ದಾರಿ ತಪ್ಪಿ ಈ ಕಡೆ ಬಂದದ್ದು ಎಂದಾಗ, ಹೌದಾ, ಮತ್ತೆ ನಿಮ್ಮ ಫ್ರೆಂಡ್ಸ್ ನಿಮ್ಮನ್ನು ಹುಡುಕುತ್ತಿರ್ತಾಳೆ, ಫೋನ್ ಮಾಡಿಸೋಣ ಅಂದರೆ ನನ್ನ ಹತ್ತಿರ ಫೋನ್ ಬೇರೆ ಇಲ್ಲ ಎಂದು ಟೆನ್ಷನ್ ಮಾಡಿಕೊಂಡಾಗ, ಅವರು ನನ್ನನ್ನು ಹುಡುಕುವುದಿಲ್ಲ, ನನಗೆ ಈ ಗುಡ್ಡ ಬೆಟ್ಟ ಅಂದರೆ ತುಂಬ ಇಷ್ಟ ಅಂತ ಅವರಿಗೂ ಗೊತ್ತು, ಸೊ ನಾನು ಒಬ್ಬಳೇ ಇರ್ತೀನಿ ಅಂತಲೂ ಗೊತ್ತು, ಹಾಗಾಗಿ ಅವರು ತಮ್ಮ ಟ್ರಿಪ್ ಮುಂದುವರಿಸುತ್ತಾರೆ ಎಂದಾಗ, ಹೌದಾ ಎಂದು ಅನುಮಾನದಿಂದ ಅವಳನ್ನೇ ದಿಟ್ಟಿಸಿ ನೋಡಿದಾಗ ಎತ್ತಲೋ ನೋಡುತ್ತಾ ಹೌದು ಅನ್ನೋ ಹಾಗೆ ತಲೆ ಅಲ್ಲಾಡಿಸಿದಾಗ, ಸರಿ ಬನ್ನಿ ಇಲ್ಲಿಂದ ಹೋಗೋಣ, ಎಷ್ಟೊತ್ತು ಅಂತ ಇಲ್ಲೇ ಇರೋದಕ್ಕಾಗತ್ತೆ, ಹೌದು ನಿಮ್ಮ ಹೆಸರೇನು, ನಿಮ್ಮೂರು ಯಾವುದು ಎಂದು ಪ್ರಶ್ನೆ ನನ್ನೇ ಅನುಮಾನದಿಂದ ನೋಡಿದಾಗ, ಅಲ್ಲ ನಾನೇ ನಿಮ್ಮನ್ನು ಫಾಲೋ ಮಾಡೋದಿಲ್ಲ, ನಿಮಗೆ ಅಷ್ಟೊಂದು ಅನುಮಾನ ಇದ್ದರೆ ಹೇಳಿಬಿಡಿ ಎಂದಾಗ, ನನ್ನ ಹೆಸರು ಸಾ ಅಂತ ಹೇಳಲು ಬಂದವಳು, ಬೇಡ ಮತ್ತೆ ನನ್ನಿಂದ ಅವರಿಗೆ ತೊಂದರೆ ಅಂದರೆ ಅಂತ ಅನ್ನಿಸಿ, ಸಹಸ್ರ ಅಂತ ನನ್ನ ಹೆಸರು, ನಿಮ್ಮ ಹೆಸರು? ತುಂಬ ಡಿಫ್ರೆಂಟ್ ನೇಮ್ ನಿಮ್ಮದು, ಆದರೂ ಚೆನ್ನಾಗಿದೆ, ನನ್ನ ಹೆಸರು ವಿಜಯ್ ಎಂದಾಗ ಸರಿ ಅಂತ ತಲೆ ಅಲ್ಲಾಡಿಸಿ ಮೌನವಾಗಿ ಅವನ ಜೊತೆ ಹೆಜ್ಜೆ ಹಾಕುವಾಗ, ರೀ ಸಹಸ್ರ ಒಂದು ನಿಮಿಷ ನಿಲ್ಲಿ ಎಂದಾಗ, ಯಾಕೆ ಏನಾಯಿತು ಎಂದು ಕಣ್ಣಲ್ಲೇ ಪ್ರಶ್ನಿಸಿದಾಗ, ನೀವು ಈ ರೀತಿ ಹೊರಗಡೆ ಹೋದರೆ ಜನರು ನಿಮ್ಮನ್ನು ಬೇರೆ ಥರನೇ ನೋಡ್ತಾರೆ, ಒಂದು ಕೆಲಸ ಮಾಡೋಣ, ಇವತ್ತಿಲ್ಲಿ ಯಾವುದಾದ್ರೂ ಛತ್ರ ಕಾಣಿಸುತ್ತದೆ, ಅಲ್ಲೇ ಇರೋಣ, ನಾಳೆ ಬೇಕಿದ್ದರೆ ಇಲ್ಲಿಂದ ಹೋಗೋಣ, ಕಾಲು ಬೇರೆ ತುಂಬ ನೋವುತ್ತಿದೆ ಎಂದಾಗ ಅವಳು ಕೂಡ ತುಂಬ ದೂರ ನಡೆದು ಬಂದಿದ್ದರಿಂದ ಸರಿ ಅಂತ ತಲೆ ಅಲ್ಲಾಡಿಸಿದಾಗ ಅವಳ ಕೈ ಹಿಡಿದು ಒಳಗೆ ಹೋದಾಗ, ನೋಡ್ರಿ ನಮ್ಮ ಪುಣ್ಯಕ್ಕೆ ಇವತ್ತು ಯಾವ ಮದುವೆ ಕೂಡ ಇಲ್ಲ, ಎಲ್ಲರೂ ಕ್ಲೀನ್ ಮಾಡುತ್ತಿದ್ದಾರೆ, ನಾವಿವತ್ತಿಲ್ಲಿ ಆರಾಮಾಗಿರಬಹುದು ಎಂದವನೇ ಅವಳ ಜೊತೆಗೆ ಅಲ್ಲೇ ಎಲ್ಲರೂ ಇಡೀ ಹಾಲ್ ಕ್ಲೀನ್ ಮಾಡಿ ಮಲಗುತ್ತಿದ್ದದ್ದನ್ನು ನೋಡಿ ಅವರು ಕೂಡ ಅಲ್ಲೇ ಮಲಗುತ್ತಾರೆ. ಪೊಲೀಸ್ ಕೈಗೆ ಅವರಿಬ್ಬರು ಸಿಕ್ಕಿ ಬೀಳುತ್ತಾರಾ? ಧನ್ಯವಾದಗಳು.